ಏ ಗುಂಗ್ರೆ, ಗುಂಗ್ರೆ, ಎದ್ದಾಳೆ.
ಅತ್ತೆ ಏನ್ ಬೇಕಿತ್ತು? ನೀರೇನಾದ್ರೂ ಬೇಕಿತ್ತಾ? ಕೊಡ್ಲಾ?
ಹ್ಮ್, ಕುಡಿದ್ಯಲ್ಲ ಚೆನ್ನಾಗಿ ನೀರ್ನ. ಚಿಂತಾಮಣಿ, ಯಾವಾಗ ಬಂದೆ ನಿನ್ ಮನೆಗೆ?
ಅತ್ತೆ, ಅದು ಒನ್ ಅವರ್ ಆಯ್ತು.
ಬಾಗ್ಲ ಯಾರ ತೆಗ್ದಿದ್ದು ನಿನಗೆ?
ಮಾವ ಅತ್ತೆ.
ಮಾವ ಇದಾರೆ ಅಂತ ಹೆಚ್ಕೊಂಡ್ಬಿಟ್ಟಿದ್ಯಲ್ಲ. ಯಾರನ್ ಕೇಳಿ ಯಾರನ್ ಕೇಳಿ ನೀನು ನನ್ ಸೊಸೆ ಮನೆಯಿಂದ ಹೊರಗಡೆ ಹೋದೆ? ಅಲ್ಲ, ಅಲ್ಲಿರೋರೆಲ್ಲ ನನ್ನನ್ನು ಹೇಗ್ ನೋಡ್ತಿದ್ರು ಗೊತ್ತಾ? ಅತ್ತೇನು ಭಯನೇ ಇಲ್ಲ, ಹೇಳ್ದೆ ಕೇಳಿ ಹೋಗ್ಬಿಡ್ತಾನೆ ಅಂತ.
ಅಯ್ಯೋ, ಮಾವನೇ ಹೇಳಿದ್ದು ಅತ್ತೆ, ಎರಡ್ ದಿನ ಪೂಜಾ ಮನೇಲಿ ಇದ್ವಾ ಅಂತ.
ಓ, ಅಂದ್ರೆ ನಾನು ಲೆಕ್ಕಕ್ಕೆ ಇಲ್ಲ ಅಲ್ವಾ?
ಹಾಗಲ್ಲ ಅತ್ತೆ, ನಾನು ತಪ್ಪು ಮಾಡಿದೀನಿ. ನೀವು ನನಗೆ ಶಿಕ್ಷೆ ಕೊಡ್ತಾನೆ ಇದ್ದೀರಾ, ಅದ್ರ ಬಗ್ಗೆ ನನಗೆ ಯಾವ ಯೋಚನೆನೂ ಇಲ್ಲ. ಆದ್ರೆ ಯಾರ್ಯಾರ ಮುಂದೆನೋ ನನ್ಗೆ ತಲೆ ತಗ್ಸೋದಕ್ಕಾಗಲ್ಲ ಅತ್ತೆ. ಅತ್ತೆ, ನಾನು ಏನೇ ಮಾಡಿದ್ರು ಅದು ನಿಮಗೋಸ್ಕರ, ನಿಮ್ ಮಗನ್ ಗೆಲುವಿಗೋಸ್ಕರ, ಇನ್ನೊಬ್ರು ಮುಂದೆ ಸೋಲೋದಕ್ಕಲ್ಲ ಅತ್ತೆ.
ಅವಳು ನನ್ ಸೊಸೆ.
ಆದ್ರೆ ಆತ್ಮಾಭಿಮಾನ ನಂದು ಅತ್ತೆ.
ಓಹೋ, ಎದುರು ವಾಟ್ಸಪ್ ಬೇರೆ ಶುರು ಮಾಡ್ಕೊಂಡಿದ್ಯಾ?
ಪ್ಲೀಸ್ ಅತ್ತೆ, ದಯವಿಟ್ಟು ಈ ಕೋಪನ ಕಮ್ಮಿ ಮಾಡ್ಕೊಳ್ಳಿ. ನಾನು ನಿಮ್ ಮಗಳ ಹಾಗೆ ಅಲ್ವಾ?
ಛೆ, ಮತ್ತೆ ಅದಕ್ಕೆ ಹೇಳ್ಬೇಡ. ತಾಯಿಯ ನೋಡ್ಕೊಡಕ್ಕೆ ಏರಿಸ್ಬಿಟ್ಟಿಯಲ್ಲ. ಎರಡ್ ಬಿಳಿದು ಒಂದ್ ಕೆಂಪಗ್ ನಾಮನ, ಚಾಕು ಇಲ್ಲ ಬ್ಲೇಡ್ ಇಲ್ಲ, ಕುಯ್ದ್ಬಿಟ್ಟಿಯಲ್ಲ ಮಕ್ಕುಕ್ಕೇನ.
ಅತ್ತೆ, ನಿಮ್ಮನ್ನ ನಾನು ದೂರ ಮಾಡ್ಕೊಳ್ಳೋದಕ್ಕಾಗಲ್ಲ ಅತ್ತೆ. ನೀವ್ ಏನ್ ಶಿಕ್ಷೆ ಕೊಡ್ಬೇಕೋ ಅದನ್ನ ಒಂದೇ ದಿನ ಕೊಟ್ಬಿಡಿ. ಆದ್ರೆ ಪ್ರತಿದಿನ ಪ್ರತಿ ಕ್ಷಣ ನನ್ಗೆ ಹೀಗೆ ಅವಮಾನ ಮಾಡ್ಬೇಡಿ ಪ್ಲೀಸ್.
ನೀನ್ ಈ ಮನೆಗೆ ಮತ್ತೆ ಎಷ್ಟು ವರ್ಷ ಆಯ್ತು?
ಒಂದೂವರೆ ವರ್ಷ ಆಯ್ತು ಅತ್ತೆ.
ಅಂದ್ರೆ ಐನೂರ ನಲವತ್ನಾಲ್ಕು ದಿನ. ಐನೂರ ನಲವತ್ನಾಲ್ಕು ದಿನ ನೀನ್ ನನಗ್ ಮೋಸ ಮಾಡ್ಬೋದು, ಆದ್ರೆ ನಾನು ಶಿಕ್ಷೆ ಮಾತ್ರ ಒಂದೇ ದಿನದಲ್ಲಿ ಕೊಟ್ಟು ಮುಗಿಸ್ಬಿಡ್ಬೇಕಾ? ನನ್ನ ಹತ್ರ ಮಾತ್ರ ನೀನು ಕ್ಷಮೆನೆ ನಿರೀಕ್ಷೆ ಮಾಡ್ಬೇಡ ಗುಂಗ್ರಿ. ಸಮಯ ಬರ್ಲಿ, ಕೊಡ್ತಾನೆ ಇರ್ತೀನಿ ನಿನಗೆ.
ಓ ಹೌದಾ, ಕಂಗ್ರಾಟ್ಸ್. ಸರಿ ಸರಿ, ಓಕೆ ಓಕೆ, ಶೋರ್ ಶೋರ್, ಮಾತಾಡಿ ಹೇಳ್ತೀನಿ ನಿಮಗೆ ಆಯ್ತಾ? She's fine, she's fine. Okay, bye, take care. Ravi, ನನ್ನ ಕ್ಲೋಸ್ ಫ್ರೆಂಡ್ ಇದ್ದಾಳಲ್ಲ ಹಾ, ಅವಳು.
ರೂಪಾ,
ಎಕ್ಸ್ಕ್ಯೂಸ್ ಮೀ, ನಿನಗೆ ನನ್ನ ಕ್ಲೋಸ್ ಫ್ರೆಂಡ್ ಬಗ್ಗೆ ಹೇಗೆ ಗೊತ್ತು?
ಗೊತ್ತಿದೆ, ಅದ್ರಲ್ಲೇನಿದೆ? ಹೆಂಡತಿ ಕ್ಲೋಸ್ ಫ್ರೆಂಡ್ ಯಾರು ಅನ್ನೋದು ಗೊತ್ತಿರಲ್ವಾ ನನಗೆ?
ಓ ಸರ್, ನನಗೆ ತುಂಬಾ ಫೀಮೇಲ್ ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ, ಗೊತ್ತು ತಾನೆ?
ಹ್ಮ್ ಅನುಶ್ರಾ, ಅನುಶ್ರೀ, ದೀಪಿಕಾ, ನಯನ, ಮಲೈಕಾ, ಮಲ್ಲಿಕಾ, ಅಷ್ಟೇ ತಾನೆ?
ಇವ್ರ ಹೆಸರೆಲ್ಲ ಹೇಗ್ ಗೊತ್ತು ನಿನಗೆ? ಹಾ, ನಾನು ಫೋನ್ ಚೆಕ್ ಮಾಡ್ತೀನಿ, ನೀನು ಮೆಸೇಜಸ್ ಎಲ್ಲ ಫಾರ್ವರ್ಡ್ ಮಾಡ್ಕೋತೀಯಾ? ಹೇಗ್ ಗೊತ್ತು ನಿನಗೆ? ಹೇಗ್ ಗೊತ್ತು ನಿನಗೆ?
ಏ ಕೋತಿ, ನೀನ ತಾನೇ ಹೇಳಿರೋದು?
ಸರಿ, ಹಾಗಿದ್ರೆ ಮೂರ್ ದಿನದ ಹಿಂದೆ ಊಟ ತಿಂದು ಕೈ ತೊಳ್ಕೊಂಡ್ಮೇಲೆ ಒಟ್ಟಿಗೆ ಮಲ್ಕೊಂಡು ಬೆಡ್ಶೀಟ್ ಹೊತ್ಕೊಂಡು ಕೈ ಕೈ ಹಿಡ್ಕೊಂಡು ಒಂದು ಮೂವಿ ನೋಡಿದ್ವಿ, ಗೊತ್ತಾ ನಿಮಗೆ?
ಹ್ಮ್.
ಆವಾಗ ನಾನು ಹಾಕೊಂಡಿದ್ ನೇಲ್ ಪಾಲಿಶ್ ಕಲರ್ ಯಾವ್ದು?
ಏ ಶ್ರುತಿ, ಅದೆಲ್ಲ ಹೆಂಗ್ ಗೊತ್ತಿರುತ್ತೆ?
ಹೌದಾ ಹೌದಾ? ನಿನಗೆ ಮದ್ವೆ ಆದ ಹೊಸತ್ರಲ್ಲಿ ನಾನು ಹೇಳಿದ್ ನನ್ನ ಫ್ರೆಂಡ್ಸ್ ಹೆಸರೆಲ್ಲ ನೆನಪಿದೆ, ಬಟ್ ನಾನು ಹಾಕೊಂಡಿದ್ ನೇಲ್ ಪಾಲಿಶ್ ನೆನಪಿಲ್ಲ ನಿಮಗೆ?
ಏ ಶ್ರುತಿ ಬಿಡು.
ಕತ್ಲಲ್ಲಿ ನೈಲ್ ಪಾಲಿಶ್ ಕಲರ್ ಕಾಣಿಸಲ್ಲ, ಆದ್ರೆ ನಿನ್ ಮಾತ್ ಮೀರೋದಾಗ್ಲಿ ಮರೆಯೋದಾಗ್ಲಿ
ಟೈಮ್ ಬಂದಾಗ ಸಿಕ್ಕಾಕೋತ್ಯ, ಸರಿಯಾಗಿ ಸಿಕ್ಕಾಕೋತ್ಯ ಮಗ್ನೆ.
ಮಗನೇ ಅಲ್ಲ, ಮಕ್ಕಳದ ಅಪ್ಪ ನಾನು. ಅದ್ ಬಿಡು, ಏನಂತೆ ಫೋನ್ ಮಾಡಿದ್ದು?
ಅದೇ ನನ್ನ ಫ್ರೆಂಡ್ ರೂಪಾ ಇದಾರಲ್ಲ, ಅವಳ ಮದ್ವೆ ಅಂತೆ. ಸೊ ನಿಮ್ ಮನೇಲಿ ಬ್ಯೂಟಿಷಿಯನ್ ಇದಾರಲ್ಲ, ಅವರಿಗೆ ಮೇಕಪ್ ಮಾಡ್ಲಿಕ್ಕೆ ಆಗತ್ತಾ ಅಂತ ನನಗೆ ಕೇಳಕ್ ಹೇಳಿದ್ರು.
ಶ್ರುತಿ, ತುಂಬಾ ರಿಸ್ಕ್ ಇದೆ. ಮನೇಲಿ ಮೊದ್ಲೇ ಒಂದು ಕೋಲ್ಡ್ ವಾರ್ ನಡೀತದೆ.
ಅಯ್ಯೋ, ಕೋಲ್ಡ್ ವಾರೋ ವರ್ಲ್ಡ್ ವಾರೋ ನನಗೇನಾಗ್ಬೇಕು, ಹೀಗೆ ಇದೆ ಅಂತ ನಾನು ರೋಹಿಣಿ ಅವ್ರಿಗೆ ತಿಳಿಸ್ತೀನಿ. ಮಿಕ್ಕಿದ್ದು ರೋಹಿಣಿ ಅವ್ರ ಡಿಸಿಷನ್, ಏನ್ ಮಾಡ್ತಾರೆ ಅಂತ.
ಬೇಡ ಶ್ರುತಿ, ಅಮ್ಮ ತುಂಬಾ ಕೋಪ ಮಾಡ್ಕೊಂತಾರೆ.
ಯಾರ ಮೇಲೆ? ನನ್ ಮೇಲ? ನನ್ ಮೇಲೆ ಕೋಪ ಮಾಡ್ಕೊಂಡ್ರೆ ಅಷ್ಟೇ ಅವ್ರ ಕತೆ ಗೊತ್ತಲ್ಲ. ಏನು ಹಿಟ್ಲರ್ ಅವರು?
ಸರಿ ಬಿಡು, ನಿನ್ನಿಷ್ಟ. ನಿನಗೆ ಯಾರಾದ್ರೂ ಬುದ್ಧಿ ಹೇಳಕ್ಕಾಗುತ್ತಾ? ನಡಿ.
ಓಕೆ, ಫಾಲೋ ಮೀ. ರೋಹಿಣಿ ಅವರೇ, ರೋಹಿಣಿ ಅವರೇ, ಎಲ್ಲಿದ್ದಾರೆ ರೋಹಿಣಿ ಅವರೇ?
ಏನೋ
ನೀವು ರೋಹಿಣಿ ಅವರಾ?
ಏಯ್, ಹೆಸರಿಗೆಲ್ಲ ಹೆಡ್ ಮಾಸ್ಟರ್ ತರ ಇದೆಯಲ್ಲೋ ದಯ್ಯ, ನಿನಗಿದೆಲ್ಲ ಬೇಕೇನ ಲೇ? ಐಶ್ವರ್ಯ, ತುಂಬಾ ಕೆಟ್ಟ ಮಾಡ್ತಿದ್ಯಾ ಕಣೋ.
ಏನ್ ಶ್ರುತಿ?
ಆಕ್ಚುಲಿ ರೋಹಿಣಿ ಅವರೇ, ನನ್ನ ಫ್ರೆಂಡ್ ಮದ್ವೆ ಇದೆ.
ಅಲ್ಲ, ಅದನ್ನೆಲ್ಲ ಅವಳಿಗೆ ಯಾಕೆ ಹೇಳ್ತಿರೋದು?
ಹಾ, ಫ್ರೀ ಬಸ್ ಇದೆಯಲ್ಲ, ನೋಡ್ಕೊಂಡ್ ಬರ್ಲಿ ಅಂತ.
ಶ್ರುತಿ ಪ್ಲೀಸ್, ಅದೇನಿದೆಯೋ ಅಷ್ಟು ಮಾತ್ರ ಮಾತಾಡು.
ಮತ್ತೆ ನಾನ್ ಮಾತಾಡ್ತಿರೋದು ರೋಹಿಣಿ ಅವ್ರ ಜೊತೆ, ಯಾಕೆಲ್ರೂ ಮಾತಾಡ್ತೀಯಾರೆ? ಹಾ,
ಅತ್ತೆ ನನ್ ತಾಯಿ ಇದ್ದಾಗೆ, ಅವ್ರ ಹತ್ರ
ಬಾಯಿ ಮುಚ್ಕೊಂಡಿದ್ ಬಿಡ್ಬೇಕು. ಈ ತರ ಎಲ್ಲ ಅಟ್ಟೆ ಕೆಲ್ಸದೆಲ್ಲ ಇಟ್ಕೋಬೇಡ. ಹಾಗೆಲ್ಲ ಮಾಡಿದ್ರೆ ಅಲ್ಲಿಂದಲೇ ಆರಿ ನಿನ್ ತಲೆ ಮೇಲೆ ಕುತ್ಕೊಂಡು ಮೋಟಕ್ ಬಿಡ್ತೀನಿ ಹಂಗೆ.
ನನ್ ಫ್ರೆಂಡ್ ರೂಪಾ ಅಂತ, ಅವಳ ಮದ್ವೆ, ಅವಳಿಗಲ್ದೆ ಅವಳ ಫ್ಯಾಮಿಲಿ ಮೆಂಬರ್ಸ್ಗೂ ಮೇಕಪ್ ಆಗ್ಬೇಕಿತ್ತು. ಒಳ್ಳೆ ಪೇಮೆಂಟೇ ಕೊಡಿಸ್ತೀನಿ, ಅದ್ ನನ್ ಜವಾಬ್ದಾರಿ. ಮಾಡ್ತೀರಾ ಅಲ್ಲ? ಕಮಾನ್ ರೋಹಿಣಿ, ನಾನ್ ನಿಮ್ಮನ್ ಕೇಳ್ತೀರಾ, ನೀವ್ ಯಾಕೆ ಅತ್ತೆ ಕಡೆ ನೋಡ್ತಾ ಇದ್ದೀರಾ?
ರೆಡ್ ಸಿಗ್ನಲ್ ಬಿದ್ದೋಗಿದೆ ಕಣವ್ವ, ಗ್ರೀನ್ ಕೊಡ್ಲಿ ಅಂತ ಕಾಯ್ತಾ ಇದ್ದಾರೆ.
ಸೂರ್ಯ ಅವರೇ, ನೀವು ನನ್ನ ವಿಷಯದಲ್ಲಿ ಮಾತಾಡದೇ ಇದ್ರೇನೆ ಚೆನ್ನಾಗಿರುತ್ತೆ.
ಯಾಕೆ ರೋಹಿಣಿ, ಈ ಮನೆಗೂ ಸಂಬಂಧಪಟ್ಟವರಲ್ವಾ?
ನನ್ನ ಜೀವನಕ್ಕೆ ಇವ್ರು ಸಂಬಂಧಪಟ್ಟವರಲ್ಲ.
ಬೇಡ ತಾಯಿ, ಹಾಗೆಲ್ಲ ಮಾತಾಡ್ಬಾರ್ದು. ಒಬ್ಬ ಸೂರ್ಯನ ಕೆಳಗಿರೋರಿಗೆಲ್ಲ ಒಂದೇ ಬೆಳಕು, ಹಾಗೆ ಒಂದು ಸೂರ್ಯನ ಕೆಳಗಿರೋರಿಗೆಲ್ಲ ಒಂದೇ ಬದುಕು. ಭೇದ ಭಾವ ಮಾಡಬಾರ್ದಮ್ಮ.
ಇಷ್ಟು ದಿನ ಮಿಠಾಯಿ ತಿನ್ಸಿ ಮಿಲ್ಕ್ ಕುಡಿಸಿ ಮೆರ್ಸಿದ್ನಲ್ಲ, ಮೆರಿತಾ ಇದ್ದಾರೆ ಮುಲ್ತಾನಿ ಮಿಟ್ಟಿ ಬಾಡ್ಲೆ ಚಿಟ್ಟೆ ತಂದು.
ಆಯ್ತಮ್ಮ, ಅದನ್ನೆಲ್ಲ ಆಮೇಲೆ ಮಾತಾಡೋಣ. ಈಗ ಶ್ರುತಿ ಹೇಳಿದ ಕೆಲಸ ಮಾಡ್ತಿಲ್ವೇ ಅಮ್ಮ?
ಅತ್ತೆ ಹೇಳಿದ್ರೇನೆ ನಾನು ಈ ಮನೆ ಹೊಸಲು ದಾಟೋದು.
ಏನಮ್ಮ ಹಾಗಂದ್ರೆ? ನೀನು ಮನೆಗೆ ಬಂದಾಗ್ನಿಂದ ಹೊರಗಡೆ ಎಲ್ಲೂ ಹೋಗೇ ಇಲ್ವಾ ಹಾಗಾದ್ರೆ?
ಇಲ್ರ, ನಾಲ್ಕು ಗೋಡೆ ನಾಲ್ಕು ದಿಕ್ಕು ನಾಲ್ಕು ಹೊತ್ತು ಊಟ ಅಠೆಯ. ಹೊರ ಏನಾದ್ರೂ ಹೆಜ್ಜೆ ಇಟ್ಬಿಟ್ರೆ ನಾಲ್ಕು ಬಿಟ್ಬಿಡ್ತಾರೆ ಅಂತ ಬೊಯ್ಗಳು ಬೇರೆ.
ಪಾಪ ಮಾವ, ಅವ್ರ ಶೋರೂಮ್ಗೂ ಹೋಗ್ತಿಲ್ಲ, ಯಾವಾಗ ನೋಡಿದ್ರು ಮನೇಲೇ ಇರ್ತಾರೆ ಮಾವ.
ಓಹೋ, ನಿಮ್ಮ ಅತ್ತೆ ಪರ್ಮಿಷನ್ ಕಾದು ಕಾದು ಹೀಗಿರೋದೇನಮ್ಮ ನೀನು?
ಹೌದು ಮಾವ.
ಏನ್ ಶಾಂತಿ ಇದು? ಏನ್ ಮಾಡ್ಬೇಕು ಅಂತ ಹೊರಟಿದೀಯ ಮನೇಲಿ ನೀನು?
ಅಯ್ಯೋ,
ನಾನೇನ್ ಮಾಡ್ತಿದ್ದೀನಿ? ನಾನಾಯ್ತು ನನ್ ಪಾಡಾಯ್ತು ಅಂತಿದ್ದೀನಪ್ಪ.
ಅಲ್ಲ ಕಣೆ, ಅವಳಿಗೆ ಶೋರೂಮ್ ಹೋಗ್ಬೇಡ ಅಂತ ಹೇಳಿದ್ಯಾ ನೀನು?
ಹ್ಮ್, ಹೌದು.
ಯಾಕೆ?
ನಾಯಿ ತೋಕೆ ಯಾಕೆ ಅಂತ ಕೇಳ್ತೀರಲ್ಲ, ಎಲ್ಲ ಗೊತ್ತಿದ್ದು. ಅಪ್ಪಪ್ಪ, ಇವಳ ಬಗ್ಗೆ ಗೊತ್ತಿಲ್ವಾ ನಿಮ್ಗೆ? ಏನ್ ಸಾಮಾನ್ಯದ ಆಟನ ಆಡ್ತಾಳೆ ಇವಳು?
ಇರ್ಬೋದು ಕಣೆ, ಆದ್ರೆ ತಪ್ಪನ್ನ ಕ್ಷಮಿಸ್ಬೇಕಲ್ವಾ?
ನೀವ್ ಬೇಕಾದ್ರೆ ಕ್ಷಮಿಸ್ಕೊಳ್ಳಿ. ಆ ನನಗೆ ನಾಲ್ಕು ಕಿಲೋಮೀಟರ್ ಇಲ್ಲ ಮನ್ಸು, ಅಂಗೈಯಾಗ್ಲೇ ಅಷ್ಟೇ ಇರೋದು. ಒಂದು ಸಲ ಮುಖವಾಡ ಕಳಿಸ್ಬಿಟ್ರೆ ಅಷ್ಟೇ. ನಾನ್ ನಿಮ್ಗೂ ಹೇಳ್ತಿದ್ದೀನಿ, ಕೇಳಿಸ್ಕೊಳ್ಳಿ. ಅವಳು ಆಡಿರೋ ಆಟನ ಮೋಸನ ನೀವು ಕ್ಷಮಿಸ್ಬೇಡಿ.
ಗತಂ ನ ಶೋಚಯತ್ ಪ್ರಾಜ್ಞಃ ಅಂತಾರೆ, ಅಂದ್ರೆ ಕಳೆದು ಹೋಗಿದ್ದನ್ನ ಮರ್ತು ಬಿಡ್ಬೇಕು ಅಂತಾರೆ.
ನಡ್ದೋಗಿರೋದನ್ನ ಮರ್ತು ಬಿಡ್ಬೋದು, ಆದ್ರೆ ಕಲ್ತ್ ಪಾಠನ ಕಲ್ಸಿದ ಗುರುನ ಯಾವತ್ತೂ ಮರಿಬಾರ್ದು. ನಮ್ಮ ಕುಲನ ಗುರುಕುಲ ಮಾಡಿ ಸಾಲ್ ಸಾಲ್ ಪಾಠ ಹೇಳ್ಕೊಟ್ಟ ಗುರುನೇ ಇವಳು.
ಶಾಂತಿ, ಆ ಶೋರೂಮ್ ಓಪನ್ ಆಗೋ ಕಾರಣನೇ ಅವಳು ಕಣೆ.
ಹಾ ಹಾ ಯಾಕೆ ಬಂದು ನೋಡಿದ್ ನಾನು, ಬಂಡವಾಳ ನಿಂದು, ಅದರಿಂದ ಅವ್ರು ಓಪನ್ ಮಾಡ್ದಂಗ ಆಗ್ಬಿಡುತ್ತೆ. ಏಯ್, ಬಾಯಿ ಮುಚ್ಕೊಂಡು ಇರ್ತೀಯಾ? ಇದೆಲ್ಲ ನೀನು ನಿನ್ ಹೆಂಡತಿ ಸೇರ್ಕೊಂಡು ಮಾಡಿರೋ ಪಜಿತಿ. ನನ್ ವಿಷಯಕ್ಕೆ ಬರ್ಬೇಡ, ನನ್ ವಿಷಯಕ್ಕೆ ಬರ್ಬೇಡ ಅಂತ ಸಾವಿರ ಸಲ ಬಡ್ಕೊಂಡೆ. ಬಂದು ಬಂದು ನಮ್ ಜೀವನ ನಮ್ ನೆಮ್ಮದಿ ಎಲ್ಲ ಹಾಳು ಮಾಡ್ತಾರೋ. ಇವಾಗ ನಿಮ್ಮಿಬ್ರು ಹೊಟ್ಟೆ ತಣ್ಣಗಿದ್ಯಾ ಇಲ್ಲ ಉಳಿತಿದ್ಯಾ?
ಯಾಕೆ ಯಾಕೆ ಇವನ್ ಮೇಲೆ ರೆಕ್ಕೆ ಬಿಚ್ಚಿರೋದು ನೀನು?
ನೀನ್ ಸುಮ್ಮನೆ ಇರಪ್ಪ. ಯಾವಾಗ ನೋಡಿದ್ರು ರೋಹಿಣಿ ಎಲ್ಲಿ ಹೋಗ್ತಾಳೆ, ಏನ್ ಮಾಡ್ತಾಳೆ, ಯಾರ ಜೊತೆ ಮಾತಾಡ್ತಾಳೆ ಅಂತ ಅವಳು ಹಿಂದೆ ಬಿದ್ದು ಬಿದ್ದು ನನ್ನ ಜೀವನ ಬಿದ್ದು ತಂದ್ಬಿಟ್ಟಲ್ಲ. ಲೇ ಸೂರ್ಯ, ದೇವರು ಅನ್ನೋನೊಬ್ಬ ಇದಾನ್ ಕಣೋ. ಇವತ್ತು ನಾನು ಅನುಭವಿಸ್ತಿರೋ ನೋವು ದುಃಖ ನಾಳೆ ದಿನ ನೀನ್ ಅನುಭವಿಸ್ತೀಯ, ನೋಡ್ತಾ ಇರು.
ಅಯ್ಯೋ
ಯಾಕೆ ಭಗವಂತ? ಹಾ, ಯಾಕೆ? ಏಯ್, ಮೋಸ, ಅನ್ಯಾಯ, ದಗ ಎಲ್ಲ ನೀನೇ ಎಂಜಾಯ್ ಮಾಡ್ತಾ ಇದ್ದಿ ಕಣೋ.
ಮೇಕಪ್ ವುಮೆನ್ ತರ, ಅದು ಕಳಿಸಿ ಒರಿಜಿನಲ್ ಫೇಸ್ ಇದು.
ಇಷ್ಟೆಲ್ಲ ಆದ್ಮೇಲೂ ಇದ್ರ ಜೊತೆ ಹಾಯಾಗಿರುವಂತ ಬಿಟ್ಟಿದೀವಲ್ಲ, ಇವಾಗ ನಿನಗೆ ಜ್ಞಾನಗಳು ಎತ್ಕೊಂಡ್ಬಿಟ್ಟಿದೆ ಅಲ್ವೇನಾ? ನಮ್ಮ ಜೀವನದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ನೀವ್ ಯಾರೋ? ಏ, ನಿಮ್ಗೆ ಏನ್ ಅಧಿಕಾರ ಇದೆ ಬೊಗಲೇ? ಯಾವ ಅಧಿಕಾರದ ಮೇಲೆ ನನಗ್ ಸೇರ್ಬೇಕಾಗಿ ಕಂತೆ ಕಂತೆಗಳನ್ನ ತಾವು ಹೊಡ್ಕೊಂಡು ಹೋದ್ರು ಅದೇ ಅಧಿಕಾರ ನಮಗೂ ಇರೋದು. ಯಾವ ಅಧಿಕಾರದ ಮೇಲೆ ಶ್ರಮ ಪಟ್ಟವರಿಗೆ ಮೋಸ ಮಾಡಿದ್ಯೋ ಅದೇ ಅಧಿಕಾರ ನಮಗೂ ಇರೋದು. ಲೇ, ಮನೆಗೆ ಮಿಡ್ದೆ ಬಂದ್ರೆ ಟವಲ್ ಅಲ್ಲಿ ಹೊಡೆದು ಆಚೆ ಹಾಕ್ತೀವಿ. ನಗಂದು ಹಾವು ಬಂದ್ರೆ ಸುಮ್ಮನೆ ಇಟ್ಬಿಡ್ಬೇಕೇನಾ? ಅದಕ್ಕೆ ಹೊಡೆದು ಸಾಯಿಸ್ಬಿಡ್ತೀಯಾ? ಇಲ್ಲಪ್ಪ, ನಾಗರ ಬಂದ್ಬಿಟ್ಟಿದೆ ಅಂತ ನಾಗರ ಪಂಚಮಿ ಮಾಡ್ಬಿಡ್ತೀವಿ. ಹೇಳೋದ್ ನೋಡೋದೇ, ದೂತ ಪುತ್ರ ಕಂ ಸುಪುತ್ರ ಪಾಠ ಕೇಳಿಸ್ಕ. ಈ ಹಾವಿಗೆ ಹಲ್ಲು ಕಿತ್ ಕೊಟ್ಟಿದ್ದೀನಿ, ಇವಾಗ ಹಾವಿನ ಏನು ತೊಂದರೆ ಇಲ್ಲ, ತಾವು ಆರಾಮ ಜೀವನ ಮಾಡ್ಕೋಬಹುದು.
ಈ ಹಾವಿಗಿರೋದು ಎರಡೇ ಹಲ್ಲಲ್ಲ ಸೂರ್ಯ, ಕಿತ್ತಾಕಿದೀನಿ ಖುಷಿಯಾಗಿರ್ತೀನಿ ಅನ್ನೋದಕ್ಕೆ ಮೂವತ್ತೆರಡು ಹಲ್ಲು. ನನ್ನ ಸಹಾಯಕತೆನ, ನಾನು ಪಟ್ಟು ನೋವನ್ನ ನೀನ್ ಹೀಗ್ ವಿಚಾರಿಸ್ಕೋತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನಾನು ಕಷ್ಟಪಟ್ಟು ಕಟ್ಕೊಂಡಿರೋ ಬದುಕನ್ನ ಒಡೆದಾಕಿದ್ಯಾ. ನಿನ್ನನ್ನ ನೆಮ್ಮದಿಯಾಗಿರೋದಕ್ಕೆ ಬಿಡಲ್ಲ ನಾನು.
ಭಯ ಭಯ ಭಯ, ನೀನ್ ನೋಡಪ್ಪಯ್ಯ ಆ ಅಮ್ಮನ್ ಮುಖನ, ಅವ್ರದ್ದು ಮನ್ಸಿನಲ್ಲೇ ಏನೋ ಬೈಕೋತಾಳೆ.
ರೇ, ನಿಮ್ ತಲೆ ಹರಟೆ ಮಗನ್ ಹೇಳ್ಬಿಡಿ, ಎಲ್ಲ ವಿಷಯಕ್ಕೂ ತಲೆ ಹಾಕೊಂಡ್ ಬರ್ಬೇಡ ಅಂತ.
ಅಯ್ಯವ್ವ, ನನಗಂತೂ ಟೈಮ್ ಇಲ್ಲ ರೋಹಿಣಿ ಅವರೇ. ನಿಮ್ ಕೈಲಿ ಕೆಲಸ ಆಗುತ್ತೋ ಇಲ್ವೋ ನನಗೆ ಹೇಳ್ಬಿಡಿ, ನಾನು ನನ್ನ ಫ್ರೆಂಡ್ ಹೇಳ್ಬೇಕು.
ನಾನು ಹೇಳೋದು ಹೇಳಿದೀನಿ ಶ್ರುತಿ ಅವರೇ.
ಅಮ್ಮ ಒಪ್ಕೋ ಅಮ್ಮ, ಇನ್ನು ಎಷ್ಟ್ ದಿನ ಅಂತ ಅವ್ರನ್ನ ಮನೆಯಲ್ಲೇ ಕೂರಿಸ್ತೀಯಾ?
ತಪ್ಪು ಶಾಂತಿ, ತುಂಬಾ ದೊಡ್ಡ ತಪ್ಪು. ಒಬ್ಬ ವ್ಯಕ್ತಿ ಸ್ವಾತಂತ್ರ್ಯ ಕಿತ್ಕೊಳ್ಳೋದು ನಿಜವಾಗ್ಲೂ ಮನುಷ್ಯತ್ವ ಅಲ್ವೇ ಅಲ್ಲ. ನಿನ್ನ ಮಗನ ಶ್ರೇಯಸ್ಗೆ, ಬದುಕಿಗೆ ಸಾರಥಿಯಾದವಳು ಕಣೆ ಅವಳು. ಅವಳನ್ನ ಹೀಗೆ ಜೈಲಲ್ಲಿ ಕೂಡ ಹಾಕೋದು ಒಳ್ಳೇದಲ್ಲ ಕಣೆ.
ಅದೇ ಅದೇ ನಾನು ಹೊಟ್ಟೆ ಉರ್ದೋಗಾಗ್ ಮಾಡ್ತಿರೋದು. ನೀವು ಟ್ರೈನ್ ಡ್ರೈವರು, ದಿನ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮೂರ್ ಮಕ್ಳಿಗೂ ಕೊಟ್ಟು ಹೋಗ್ತಿದ್ದು ಮುತ್ತು ಮಾತ್ರ. ಈ ನೋಡಿ ಅಲ್ಲಲ್ಲಿ ಟಪ್ಪಲ್ ಹೊಡ್ಕೊಂಡಿದ್ದ. ಈ ಇವನು ಹಾಲು ಕುಡಿಯೋ ಮಗು. ಬುದ್ಧಿ ಬಂದಿದ್ದು ಮನೋಜನ್ ಮಾತ್ರನೇ. ಗೊತ್ತೇನ್ರಿ? ಗೊತ್ತಾ ನಿಮ್ಗೆ ನಾನು ಅವನ್ನ ಹೇಗ್ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಗೊತ್ತಾ? ಅಂಗಾಲ್ ಕಿತ್ತು ರಕ್ತ ರಕ್ತದ ಹೆಜ್ಜೆ ರೋಡ್ ತುಂಬಾ ಇರೋದು. ಹೋಗೋ ಬರೋರೆಲ್ಲ ನೀನ್ ಇಷ್ಟು ಕಷ್ಟಪಡ್ತಿದ್ಯಲ್ಲಮ್ಮ, ನಾಳೆ ನಿನ್ ಮಗ ವಿದ್ಯಾವಂತ, ದೊಡ್ಡ ವಿದ್ಯಾವಂತ ಹಾಗೆ ಆಗ್ತಾನೆ ಅಂತ ಹೇಳ್ತಿದ್ರು. ಹಗಲು ರಾತ್ರಿ ಇವ್ ಮುಂದೆ ಕೂತು ಓದ್ಸಿದೀನಿ, ಬರ್ಸಿದೀನಿ, ಪಾಠ ಕಲ್ಸಿದೀನಿ. ಇವತ್ತು ನನ್ನ ಮಗನ ಉದ್ಧಾರಕ್ಕೆ ಇವಳು ಕಾರಣ ಅಂತ ಹೇಳ್ತಿದ್ದೀರಾ ನೀವು? ನನ್ನ ಮಗ ಸ್ವತಂತ್ರವಾಗಿ ಬದುಕ್ತಾನೆ, ತಾನೇ ಎಲ್ಲ ಕೆಲಸ ಮಾಡ್ತಾನೆ. ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ರಾಜನಿಂದ ರಾಜ್ಯ, ರಾಜ್ಯ ಇದ್ರೇನೆ ಮಂತ್ರಿ, ಮಂತ್ರಿಯಿಂದ ರಾಜ, ರಾಜ ದರ್ಬಾರಲ್ಲ. ನನ್ನ ಮಗ ಸ್ವತಂತ್ರವಾಗಿ ಬದುಕ್ ತೋರಿಸ್ತಾನೆ. ಆಗ ಅವ್ನು ಸ್ವತಂತ್ರವಾಗಿರ್ಬೇಕು ಅಂದ್ರೆ ಇವಳು ಇವಳು ನನ್ನ ಮಗ ಇರೋ ಕಡೆ ಬರ್ಬಾರ್ದು. ಇವಳಿಂದಾನೇ ನನ್ನ ಮಗ ಉದ್ಧಾರ ಆದ ಅನ್ನೋ ಮಾತೇನಾದ್ರೂ ನನ್ನ ಕಿವಿಗ್ ಮತ್ತೆ ಬಿತ್ತು, ಏನ್ ಮಾಡ್ತೀರಿ ಅಂತ ನನ್ಗೆ ಗೊತ್ತಿಲ್ಲ. ಮನೋಜ, ನಿನ್ ಹಿಂದೆ ಇವಳು ಬೇಕೇನೋ? ಚೋರು ಇವಳ ಹಿಂದೆ ನಡೆಯಲ್ವಾ ಹೇಳು.
ಇಲ್ಲಮ್ಮ, ಶೋರೂಮ್ಗೆ ನಾನು ಒಬ್ಬನೇ ಹೋಗ್ತೀನಿ, ಏನು ಸಮಸ್ಯೆ ಇಲ್ಲ. ಓ ಅಮ್ಮನ ಮಗ, ಇದೊಂದು ವಿಷಯಕ್ಕೆ ಒಂದು ಮೆಚ್ಕೋಬೇಕು ನೋಡಪ್ಪ. ಸಕ್ಕರೆ ಕಡ್ಡಿ ತುಂಡ್ರಿಸಿ ಅದನ್ನ ದಾಟ್ಬೇಡ್ರು ಅಂತಂದ್ರೆ ಸಾಕು, ಯಾವುದೇ ಕಾರಣಕ್ಕೂ ಅದನ್ನ ದಾಟೋದಿಲ್ಲ ಅವನು. ಅದಕ್ಕೆ ದೇವರವರಿಗೆ ಅಷ್ಟು ಒಳ್ಳೇದ್ ಮಾಡ್ತಾ ಇರೋದು. Good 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 good, continue ಮಾಡಪ್ಪ, ಕಂಟಿನ್ಯೂ ಮಾಡು.
ಹಲೋ ಅಣ್ಣ, ನಿನ್ ಗಂಡನ ಹೊಗಳ್ತಾ ಇದೀನಿ, ನಿನ್ನೇನು ತೆಗೀತಾ ಇಲ್ಲ. ಆಯ್ತು, ನೀನು ಮನಸ್ಸಲ್ಲಿ ಇಂಥ ಸುದ್ದೇಶ ಇದ್ರೆ ಅದು ಸರಿನೇ. ಆದ್ರೆ ಅವಳು ಮನೆ ಬಿಟ್ಟು ಹೊರಗೆ ಓಡಾಡಬಾರ್ದು ಅನ್ನೋದು ಯಾವ ಸೀಮೆ ನ್ಯಾಯ?
ತೊಲಗಿ ಬಿಡಿ, ಅದೇನೋ ಮೇಕಪ್ ಟಾಪ್ ಅಪ್ ಏನೋ ಮಾಡ್ತಾಳಲ್ಲ, ಮಾಡ್ ತೊಲಗಿ. ನನ್ನ ಮಗ ಇರೋ ಕಡೆ ಇವಳು ಹೋಗ್ಬಾರ್ದು, ನನ್ನ ಮಗನ್ ನೆಮ್ಮದಿ ಹಾಳು ಮಾಡ್ಬಾರ್ದು ಅಷ್ಟೇ.
ನೋಡೆ, ಶೋರೂಮ್ ಹೋಗ್ಬೇಡ ಅಂದೆ, ಆಯ್ತು ಬಿಡು, ಬಿಟ್ಟಾಕ. ಆದ್ರೆ ಯಾವ ಹೆಂಡತಿ ತಾನೆ ಗಂಡ ನೆಮ್ಮದಿ ಕಿತ್ಕೊಳ್ಳೋ ಕೆಲಸ ಮಾಡ್ತಾಳೆ ಹೇಳಿ?
ಇವಳಿದಾರಲ್ಲ ಇವಳು, ಇವಳು ಮಾಡ್ತಾಳ್ರಿ, ಇವಳು ಮಾಡ್ತಾಳೆ.
ಅತ್ತೆ, ಒಂದ್ ಘಟನೆಯಿಂದ ಒಂದ್ ಮನುಷ್ಯನ ವ್ಯಕ್ತಿತ್ವನ ತೂಗ್ಬಾರ್ದು.
ನೀವು ಮಾತಾಡ್ಬೇಡಿ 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 ಅಂತ ಎಷ್ಟು ಸಲ ಹೇಳಿದೀನಿ. ನಿಮ್ಗೂ ನಿಮ್ ಗಂಡಗೂ ಎಷ್ಟು ಸಲ ಹೇಳ್ಬೇಕು? ನೋಡಿ, ನಮ್ ಜೀವನದಲ್ಲಿ ನೀವು ಬರ್ಬೇಡಿ. ಅತ್ತೆ ನನಗೆ ಹೊರಗೆ ಹೋಗೋದಕ್ಕೆ ಹೇಳಿದ್ರು ತಾನೆ, ಅಷ್ಟು ಸಾಕು. Thank you.
ಯಾವಾಗ ಬೇಕು ನಿನ್ thanks? ಇದನ್ನ ನೆಪ ಮಾಡ್ಕೊಂಡು ನಾನ್ ಸರಿಗಿದ್ದ ಬಂದ್ಯೋ ಸರಿ ಇರಲ್ಲ ಹೇಳ್ಬಿಡ್ತಾ ಇದ್ದೀನಿ.
What is this Rohini ಅವರೇ, ನೀವ್ ಮಾಡೋ ಕೆಲ್ಸಕ್ಕೂ ನಿಮಗೆ ಪರ್ಮಿಷನ್ ಬೇಕಾ?
ಹೌದು, ಅತ್ತೆ ಪರ್ಮಿಷನ್ ಬೇಕಿತ್ತು. ಅದು ಸುಳ್ಳು ಹೇಳಿರ್ಬೋದು, ಆದ್ರೆ ಈ ಮನೆಯವ್ರನ್ನ ಪ್ರೀತಿಸಿದ್ದು, ಅತ್ತೆನ ದೇವ್ರು ಅನ್ನೋ ಹಾಗೆ ನೋಡಿದ್ ಯಾವ್ದೂ ಸುಳ್ಳಲ್ಲ.
ಓ,
ಸೂರ್ಯಂಗೆ ಚಂದ್ರಂಗೆ ಗ್ರಹಣ ಹಿಡಿಯತ್ತೆ ಅಂತ ಗೊತ್ತಿತ್ತು.
ಇನ್ನೇನಪ್ಪ, ನಮ್ಮ ಮನೇಲಿ ನಕ್ಷತ್ರಗಳಿಗೂ ಗ್ರಹಣ ಹಿಡಿತಾ ಇದೆ. ಇದೆಲ್ಲ ಯಾವ ಕಾಲಕ್ಕೆ ಬಿಟ್ಟು ಹೋಯ್ತದೋ ಅಯ್ಯೋ.
ಬಾಬಾ, ನೀವು ಮಾತ್ರೆ ತಗೊಳ್ಳಿ, ತಿಂಡಿ ತಂದು ಕೊಡ್ತೀನಿ.
ಇಲ್ಲಮ್ಮ, ಇವತ್ತು ಯಾಕೋ ಮನಸ್ಸು ತುಂಬ ಉದ್ವೇಗಗೊಂಡಿದೆ, ಸ್ವಲ್ಪ ಹೊತ್ತು ಹೋಗ್ಲಿ, ಆಮೇಲೆ ತಗೋತೀನಿ.
ರವಿ, ನಾನು ನನ್ನ ಫ್ರೆಂಡ್ ಫೋನ್ ಮಾಡಿ ನಿಮ್ಮ ಅತ್ತಿಗೆ ಬರ್ತಾರೆ ಅಂತ ಹೇಳ್ಬಿಡ್ತೀನಿ. ಕೆಲಸ ಮಾಡಿದಾಗ ಸುಸ್ತಾಗತ್ತೆ ಅಂತ ನನಗೆ ಗೊತ್ತಿತ್ತು, ಬಟ್ ಕೆಲಸ ಕೊಡೋದಕ್ಕೂ ಸುಸ್ತಾಗತ್ತೆ ಅಂತ ನಂಗೆ ಇವತ್ತೇ ಗೊತ್ತಾಗಿದೆ. ಯಪ್ಪ ದೇವ್ರೇ.
ಓ ಕನಕ, ಬಾಮ್ಮ
ಬಾ, ಮಾತ್ರೆ ಕೊಟ್ಟು ಹೋಗೋಣ ಅಂತ ಬಂದೆ ಅಮ್ಮ.
ಇನ್ನು ಮೂರ್ ದಿನಕ್ಕಾಗೋಷ್ಟಿತ್ತಲ್ಲಮ್ಮ, ನೀನ್ ಯಾಕೆ ತೊಂದರೆ ತಗೋತಿದ್ಯಾ?
ತೊಂದ್ರೆ ಏನಿಲ್ಲ ಅಮ್ಮ, ನಿಮ್ಮನ್ನ ನೋಡಿ ಮಾತಾಡ್ಬೇಕು ಅನ್ನಿಸ್ತು, ಹಾಗೆ ಮಾತ್ರೆ ತಗೊಂಡ್ ಬಂದೆ. ಹಲೋ ಸರ್, ಹೇಗಿದ್ದೀರಾ?
ಹ್ಮ್, ಚೆನ್ನಾಗಿದ್ದೀನಿ. ಅಮ್ಮ, ನಿನಗೇನೋ ಒಳಗಡೆ ಕೆಲಸ ಅಂತ ಹೇಳ್ತಿದ್ದಲ್ಲ
ಅಲ್ವಾ? ಮತ್ತೆ ಹೋಗಿದೆ ನೋಡು.
ಅಮ್ಮ, ನೀವಿಲ್ಲೇ ಇರಿ, ಪರವಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅಮ್ಮಂಗೆ ಕೆಲಸ ಇದೆ ಅಮ್ಮ, ನೀನು ಹೊರಡು.
ಅಮ್ಮಮ್ಮ ಇಲ್ಲೇ ಇರಿ ಅಮ್ಮ, ಮಾತಾಡಕ್ ಬಂದಿದ್ದೀನಿ, ನನ್ಗಿಂತ ಕೆಲ್ಸನೇ ಮುಖ್ಯನಾ?
ಹ್ಮ್, ಕೆಲವು ಸಲ ಮುಖ್ಯವಾದದನ್ನ ಕಾಯಿಸಿ ಸತಾಯಿಸಿ ಪಕ್ಕಕ್ಕಿಡೋರೆ ಈ ತರ ಮಾತಾಡೋದು.
ಅಣ್ಣ, ಏನದು?
ಏನಿಲ್ಲಮ್ಮ, ಏನಿಲ್ಲ.
ಅಮ್ಮ, ಎಲ್ಲ ಕೆಲ್ಸ ನೀವೇ ಮಾಡ್ಕೋತೀರಾ?
ಬೇರೆ ದಾರಿ ಇಲ್ವಲ್ಲಮ್ಮ. ಆದಷ್ಟು ಬೇಗ ಇವ್ರಿಗೆ ಮದುವೆ ಮಾಡಿ ಸೊಸೆನ ಮನೆ ತುಂಬಿಸ್ಕೊಂಡ್ರೆ ನನ್ ಕಷ್ಟ ಕಡಿಮೆ ಆಗುತ್ತೆ ಅನ್ಕೋತೀನಿ. ಆದ್ರೆ ಈ ನನ್ ಮಗ ಮದ್ವೆ ಆಗಕ್ಕೆ ಮನ್ಸೇ ಮಾಡ್ತಾ ಇಲ್ಲ.
ಮನಸ್ಸಾಗಿದೆ ಅಮ್ಮ, ಆದ್ರೆ ಅವ್ರ ಮನಸ್ಸು ಮಾಡ್ಬೇಕಷ್ಟೆ.
ಯಾರ್ ಮನ್ಸ್ ಮಾಡ್ಬೇಕು ಹೇಳು, ನಾನೇ ಮಾತಾಡ್ತೀನಿ.
ದೇವ್ರಮ್ಮ, ದೇವ್ರ ಮನ್ಸು ಮಾಡ್ಬೇಕು. ಕಂಕಣ ಬಲ ಎಲ್ಲ ಕೂಡ್ ಬರ್ಬೇಕಲ್ವಾ? ಹೋಗಿ ಅಟ್ಲೀಸ್ಟ್ ಕಾಫಿನಾದ್ರೂ ಮಾಡ್ಕೋಬಾ. ಅದನ್ನು ನಾನೇ ಹೇಳ್ಬೇಕಾ ನಿನಗೆ?
ಸಾರಿ ಕಂದ, ನಾನು ಈಗಲೇ ಹೋಗಿ ಕಾಫಿ ಮಾಡ್ಕೊಂಡ್ ಬರ್ತೀನಿ, ನೀವಿಬ್ರು ಮಾತಾಡ್ತಾ ಇರಿ.
ಕೂತ್ಕೊಳ್ಳಿ.
ಏನು ಅಮ್ಮಂಗ್ ತುಂಬಾನೇ ಆರ್ಡರ್ ಮಾಡ್ತಿದ್ದೀರಾ?
ನಿನ್ ಜೊತೆ ಮಾತಾಡೋದಕ್ಕೆ ಅವಕಾಶ ಬೇಕಲ್ಲ.
ಮಾತಾಡೋ ಅಂತದ್ದೇನಿದೆ?
ಅಲ್ಲ, ನಿನಗೆ ಸರಿ ಅಂತ ಅನ್ಸತ್ತಾ? ಬೈಕ್ ಒಂದು ಕೂತ್ಕೊಂಡ್ರೆ ನಾನು ಒಪ್ಕೊಂಡಾಗೆ ಅಂತ ನಾನು ಹೇಳ್ದೆ, ನೀನು ಒಪ್ಕೊಂಡಿದ್ದೆ ತಾನೆ, ಬಂದು ಕೂತ್ಕೊಂಡೆ ತಾನೆ. ಅಲ್ಲ, ಇವಾಗ ಏನು ಅಂತ?
ಪ್ರೀತಿನೇ ಬೇರೆ, ಮದ್ವೆನೇ ಬೇರೆ. ಪ್ರೀತಿ ನಮ್ಮ ಮಧ್ಯೆ ಇರೋದು, ಆದ್ರೆ ಮದ್ವೆ ಮನೆಗಳ ಮಧ್ಯೆ ಇರೋದು.
ನೀನ್ ಮಾತ್ರ ನಮ್ಮ ಮನೆಗ್ ಬರ್ತಾನೆ ಇದೀಯ, ನನಗೂ ಒಂದು ಅವಕಾಶ ಕೊಡು. ತಾಂಬೂಲ ತಟ್ಟೆ ಸಮೇತ ನಿಮ್ ಮನೇಲಿ ಇರ್ತೀನಿ.
ಈಗ ಆ ಸೀನ್ ಎಲ್ಲ ಇಲ್ಲ, ಇನ್ನೂ ಟೆಸ್ಟ್ ಆಗಿದೆ, ಎಕ್ಸಾಮ್ ಎಲ್ಲ ಬಾಕಿ ಇದೆ.
ಏನಮ್ಮ ನಿನ್ ಗೋಳು? ನಾನ್ ಕೆಟ್ಟವನು, ನಾನ್ ನಿನ್ನ ಚೆನ್ನಾಗಿ ನೋಡ್ಕೊಳಲ್ಲ ಅನ್ನೋ ಅನುಮಾನನ?
ಅದೆಲ್ಲ ಈಗ್ಲೇ ಹೇಳಕ್ಕಾಗಲ್ಲ, ಸಮಯ ಬಂದಾಗ ಹೇಳ್ತೀನಿ. ಸರಿ, ನಾನೀಗ ಹೊರಡ್ತೇನೆ.
ಇರು ಇರು ಇರು, ಅಮ್ಮ ಕಾಫಿ ಮಾಡ್ತಾ ಇದಾರೆ, ಕುಡಿ. ಆಮೇಲೆ ನಾನೇ ನಿನ್ನ ಡ್ರಾಪ್ ಮಾಡ್ತೀನಿ.
ಅಯ್ಯೋ, ನಿಮ್ಗೆ ಯಾಕ್ ಕಷ್ಟ?
ಅದು ಕಷ್ಟ ಅಲ್ಲ, ಇಷ್ಟ. ಇರಿ, ಹೆಲ್ಮೆಟ್ ತಗೋಬರ್ತೀನಿ.
ತಗೋ.
Thanks ಅಮ್ಮ.
ಏ, ಏನೋ ಇಷ್ಟಪಡ್ತಾ ಇದ್ದಾಳ?
ಇಲ್ಲ ಹ್ಮ್, ಹೇಳ್ಕೊಳಕ್ಕೆ ಕಷ್ಟಪಡ್ತಿದ್ದಾಳೆ.
ನಾನೇ ಮಾತಾಡ್ತೀನಿ. ಬೇಡ ಬೇಡ ಬೇಡ.
ಈ ವಿಚಾರ ನಿನಗೆ ಗೊತ್ತೇ ಇಲ್ಲ ಅನ್ನೋ ಥರ ಇದ್ದೀನಿ. ಆಮೇಲೆ ನೀನು ನೀರಲ್ಲಿ ಕಲ್ಲಾಕಿ ಅಲೆ ಅಲ್ಲೇ ಎಬ್ಬಿಸ್ಬೇಡ, ಸ್ವಲ್ಪ ಸುಮ್ಮನಿರ್ತೀಯಾ? ಮೊದಲೇ ಅವಳು ಎಕ್ಸಾಮು ಅದು ಇದು ಅಂತ ಏನೇನೋ ಹೇಳ್ತಾ ಇರ್ತಾಳೆ. ಆಮೇಲೆ ನನ್ನ ಸಿ ಟಿ ಎಂಟ್ರೆನ್ಸ್ ಎಕ್ಸಾಮ್ ಬರೆಯೋದು ಕೂರಿಸ್ತಾಳೆ.
ಹೋ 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 ಭಾವಿ ಪತ್ನಿ ಅಂದ್ರೆ ಇಷ್ಟೊಂದ್ ಭಯನಾ?
ಭಯ ಅಲ್ಲಮ್ಮ, ಅದು ಕಾಲೇಜ್ ಜೋಪಾನ ಮಾಡ್ಕೋತಾ ಇದ್ದೀನಿ.
ನಡ್ಸಪ್ಪ ನಡ್ಸು, ಸಪ್ತಪದಿ ತುಳಿಯೋರ್ಗೆ ನಡ್ಸು.
ಅದು ಆದಷ್ಟು ಬೇಗ ಆಗಿ. ನೀನು ಹುಷಾರಮ್ಮ, ನಾನು ಅವ್ರನ್ನ ಡ್ರಾಪ್ ಮಾಡಿ ಬರ್ತೀನಿ.
ಸರಿ, ನೀನು ಹುಷಾರು,
ಬಾಯ್. ಹೋಗೋಣ.
ಅಲ್ಲ, ರೋಡ್ ಖಾಲಿ ಇದೆ, ನಲ್ವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಿದ್ರಲ್ಲ, ಸ್ವಲ್ಪ ಬೇಗ ಹೋಗಿ.
ಏ ರೂಲ್ಸು ಕನಕ, ರೂಲ್ಸು. ನಾನೊಬ್ಬ ಟ್ರಾಫಿಕ್ ಪೊಲೀಸ್ ಆಗಿ ನಾನೇ ರೂಲ್ಸ್ ಬ್ರೇಕ್ ಮಾಡೋದಕ್ಕಾಗುತ್ತಾ?
ಸರಿಯಾಗಿ ಸಿಕ್ಕಿದಾರ ಬಿಡಿ. ಇಷ್ಟಪಟ್ಟವ್ರಿಗೋಸ್ಕರ ಸಣ್ಣ ಪುಟ್ಟ ರೂಲ್ಸ್ ಚೇಂಜ್ ಮಾಡೋಕ್ಕಾಗಲ್ವಾ?
ನೋ ವೇ, ನಾನ್ ರಿಟೈರ್ಡ್ ಆಗುವವರೆಗೂ ಸ್ಟ್ರಿಕ್ಟ್ ಆಗಿ ಸಿನ್ಸಿಯರ್ ಆಗಿರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸಿನ್ಸಿಯರ್ ಆಗಿರತ್ತಪ್ಪ,
ತಪ್ಪೇನಿಲ್ಲ, ಆದ್ರೆ ಮನುಷ್ಯ ಯಾವಾಗ್ಲೂ ಒಂದೇ ತರ ಇರೋಕ್ಕಾಗಲ್ಲ ಅಲ್ವಾ?
ಹ್ಮ್ ಡಾಕ್ಟ್ರು ಮನುಷ್ಯತ್ವ ಅಂತ ಕೂತ್ರೆ ಆಪರೇಷನ್ ಮಾಡೋದಕ್ಕಾಗುತ್ತಾ? ಕಟ್ ಮಾಡೋದು, ಸ್ಟಿಚ್ ಮಾಡೋದು ಅವ್ರ ಪ್ರೊಫೆಷನಲ್, ಅದರಿಂದ ಪೇಷಂಟ್ಗೆ ಒಳ್ಳೇದೇ ಆಗುತ್ತೆ. ಪೊಲೀಸು ಅದೇ ತರ ಕಾನೂನ ನೀಟಾಗಿ ಪಾಲನೆ ಮಾಡಿದ್ರೆ ಸೊಸೈಟಿ ಕರೆಕ್ಟ್ ಆಗಿರುತ್ತೆ.
ದೇವ್ರು ಕಣ್ರಿ ನೀವು, ನಿಮ್ಮನ್ ಮದ್ವೆ ಆಗೋಳು ಪುಣ್ಯ ಮಾಡಿರ್ತಾಳ.
ಆ ಪುಣ್ಯವಂತೆ ನೀವೇನೆ, ನೀವು ಮನಸ್ಸು ಮಾಡ್ಬೇಕಷ್ಟೇನೆ.
ಇದ್ ನಮ್ ಕನಕ ಅಲ್ವಾ? ಯಾರ್ ಜೊತೆ ಹೋಗ್ತಿದಾರ?
ಅಣ್ಣ, ಅಣ್ಣ, ಇನ್ನೇನಾದ್ರು ಬೇಕಾ?
ಏನ್ ಫೈವ್ ಸ್ಟಾರ್ ಹೋಟ್ಲು ಇದು, ಮೆನು ಕಾರ್ಡ್ ಕೊಟ್ಬಿಟ್ಟು ಕೇಳೋ ಒಂಥರ ಕೇಳ್ತಾನೆ. ಚಿಪ್ಸ್ ಬಾಕ್ಸ್ ಬಿಟ್ಟು ಬೇರೆ ಏನೋ ಸಿಗುತ್ತೆ ಇಲ್ಲಿ?
ಏನ್ ಬೇಡಪ್ಪ, ಸುಮ್ಮನೆ. ಹೇಯ್, ಹುಡುಗ ಖುಷಿ ಖುಷಿ ಆಗೋನೆ, ಲವ್ ಅಲ್ಲಿ ಪಾಸ್ ಆಗಿದ್ದಾನೆ, ಅದಕ್ಕೆ ಏನೇನೋ ಕೊಡಿಸ್ತಾ ಇದ್ದಾನೆ. ಅವ್ನು ಏನ್ ಕೊಡ್ಸಿದ್ನೋ ಅದನ್ನ ವಾಂಕೊಂಡು ಎದ್ದೋಗೋದು ಬಿಟ್ಟು ನಂಗನ್ನು ಅದ್ ಬೇಕು ಇದು ಬೇಕು ಅಂತ ಆಟ ಹಿಡಿತೀಯ ನೀನು.
ಹಾಗಲ್ಲ ಸೂರ್ಯ, ಪಾರ್ಟಿ ಅಂದ್ರೆ ಒಂದ್ ಮರ್ವಾದೆ ಇದೆ, ಅದು ಬಿಟ್ಬಿಟ್ಟು ಬರೀ ಪಪ್ಸಲ್ಲೇ ಮುಗಿಸ್ತಾನೆ ಇವನು.
ನಿನಗೇನು ಮರ್ಯಾದೆ ಬೇಕು ನಿನಗೆ? ಹ್ಮ್, ಮದ್ವೆ ಆಗ್ಲಿ, ಜಾಮೂನು ಕೊಡಿಸ್ತೀನಿ.
ಹಾ, ನೀವು ಕೇಳ್ತಿರೋ ಪಾರ್ಟಿ ಯಾವ್ದು ಅಂತ ಗೊತ್ತಾಯ್ತು
ಅಣ್ಣ, ಅದನ್ನು ಏರ್ಪಾಟ್ ಮಾಡ್ಕೊಡ್ತೀನಿ. ಹಾ, ಆ ಪಾರ್ಟಿ ಎಲ್ಲ ಮದುವೆ ಆದ್ಮೇಲೆ ಇಟ್ಕೋಬಹುದು ಕಣಯ್ಯ. ಫಸ್ಟ್ ಮದುವೆ ಯಾವಾಗ ಅದನ್ನ ಹೇಳು.
ಹಾ, ಮದುವೆ ಮುಂಚೆ ಸ್ವಲ್ಪ ಅರೇಂಜ್ಮೆಂಟ್ಸ್ ಇದೆ ಅಣ್ಣ.
ಏಯ್, ಮದುವೆಗಿಂತ ಮುಂಚೆ ಇರೋದು ಎಂಗೇಜ್ಮೆಂಟ್ ಕಣೋ, ಅರೇಂಜ್ಮೆಂಟ್ ಅಲ್ಲ.
ಹ್ಮ್, ಅದಾಗಲ್ಲಣ್ಣ. ಈಗ ನಾನಿರೋದೇ ನಮ್ಮ ಅಣ್ಣನ ಮನೇಲೆ. ನನ್ ಕೆಲ್ಸ ಯಾವಾಗ ಹೊಗೆ ಹಾಕ್ಸ್ಕೊಳತ್ತೋ ಅನ್ನೋದೇ ನನಗೆ ಗೊತ್ತಿಲ್ಲ. ಕೈ ನಡೆಯುವಾಗ
ಏಯ್, ಕೈ ನಡೆಯತ್ತಾ? ನಡೆಯೋದು ಕಾಲು ಕಣಯ್ಯ.
ಓ ಹಾ, ಅದು ಹಂಗಂದ್ರೆ
ಅಯ್ಯೋ ಆಯ್ತು, ಗೊತ್ತಾಯ್ತು, ಮುಂದುವರ್ಸು.
ಎಲ್ಲಾದ್ರೂ ಒಳ್ಳೆ ಕಡೆ ಮನೇನೋ ಫ್ಲಾಟ್ ಪರ್ಚೇಸ್ ಮಾಡ್ಬಿಟ್ರೆ ಮದ್ವೆ ಆದ್ಮೇಲೆ ಬಾಡಿಗೆನೋ ಪೋಚಿತಿನೇ ಇರಲ್ಲ ನೋಡಿ.
ಫ್ಯೂಚರ್ ಪ್ಲಾನಿಂಗ್.
ಒಳ್ಳೆ ಸ್ಥಳ.
ಹ್ಮ್, ಆಯ್ತು ಆಯ್ತು ಆಯ್ತು. ನೋಡು ಸಂತು, ಮದುವೆ ಆದ್ಮೇಲೂ ಮನೆಗೆ ಮಾಡ್ಕೋಬಹುದು. ಹ್ಮ್ ನಾನು ದೊಡ್ಡವನಾಗಿ ಪಪ್ಸಿಂದ ನೀನು ಒಂದು ಟಿಪ್ಸ್ ಕೊಡ್ಲಾ? ಹ್ಮ್ ಹ್ಮ್ ಹಾ, ಕರೆಕ್ಟಾಗಿ ಕೇಳಿಸ್ಕೊ. ಈ ಲವ್ ಅನ್ನೋದು ಪಪ್ಸ್ ಇದ್ದಂಗೆ, ಬಿಸಿ ಬಿಸಿಯಾಗಿದ್ದಾಗಲೇ ವಾಮ್ಕೊಂಡ್ಬಿಡ್ಬೇಕು. ಲೇಟ್ ಮಾಡಿ ನೋಡು, ಹೊಳಸೋಗೋದಲ್ಲ. ತಣ್ಣೀರಾದ್ರೂ ತಿನ್ನಕ್ ಬಾಯಿ ಬರೋದಿಲ್ಲ, ಹಂಗಾಗ್ಬಿಡುತ್ತೆ ಲೈಫು. ಹಾ ಹಾ ನೋಡು, ಇವಾಗ ಲವ್ ಆಗಿದ್ಯಾ, ಟಕಾರ ಅಂತ ಸೆವೆನ್ ಸ್ಟೆಪ್ಸ್ ಇಟ್ಬಿಡ್ಬೇಕು, ಮೂರ್ನಾಲ್ಕು ಹಾಕ್ಬಿಡ್ಬೇಕು.
ಅದು ನಿಜ.
ಹೆಂಗೆ? ಇಲ್ಲಣ್ಣ, ಮದ್ವೆ ಆದ್ರೆ ಮನೆ ಕಟ್ಟೋದಿರ್ಲಿ, ಒಂದ್ ರೂಮ್ ಕಟ್ಟಕ್ಕಾಗಲ್ಲ, ಕಮಿಟ್ಮೆಂಟ್ ಎಲ್ಲ ಆಗೋಗ್ಬಿಡ್ತಾನ. ಸರ್ ಸರಿಯಾಗಿ ಹೇಳ್ಬೇಕು. ಈಗ ಯಾವ್ದು ನಾನು ಯೋಚನೆ ಮಾಡಿರಲಿಲ್ಲ. ಹೌದು ಕಣ, ನೀ ಏನ್ ಅನ್ಕೊಂಡಿದ್ದೆ ಅದನ್ನ ಮಾಡತ್ನೆ ನೀನು. ಹ್ಮ್ ದೊಡ್ಡೋರು ಏನೋ ಮಾಡಿ, ನಾವು ಫೋರ್ ಫೀಟ್ ದೂರದಲ್ಲಿ ನಿಂತ್ಕೊಂಡು ನೋಡ್ಕೋತೀವಿ. ಹಾ ಚಿತ್ರ? ಹ್ಮ್ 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 ಹ್ಮ್
ಇಲ್ಲ ತಲೆಗೆ ಹೊಡಿತದೆ.
ಇಲ್ಲ ಇಲ್ಲ ಇಲ್ಲ,
ಏ ಯಾಕೆ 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 ಅಲ್ಲ, ಮನೆ ಹತ್ರನೇ ಬಿಡ್ತಿದ್ದಲ್ಲ,
ಅದಕ್ಕೆ ಬೇಡ ಅಂತ ಹೇಳಿದ್ದು. ಯಾರಾದ್ರೂ ನೋಡಿದ್ರೆ ಅಮ್ಮಂಗ್ ಹೇಳ್ಬಿಡ್ತಾರೆ, ಆಮೇಲೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ.
ಬನ್ನಿ, ನಿಮ್ಮ ಅಮ್ಮನ ಹತ್ರ ನಾನೇ ಮಾತಾಡ್ತೀನಿ, ಅವಾಗ ಏನು ತೊಂದರೆ ಇಲ್ಲ. ಬನ್ನಿ.
ಹಲೋ ಹಲೋ, ನೀವಿನ್ನ ಟೆಸ್ಟಿಂಗ್ ಮೋಡಲ್ಲಿದ್ದೀರಾ?
ಏ ಕನಕ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.